ಜೈ ಶ್ರೀರಾಮ್, ಹರೇ ಶ್ರೀನಿವಾಸ. ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನು ಹೇಳಿಮ್ಮ.
ನಮಸ್ಕಾರ ಪರಿಮಳ ಪರಶುರಾಮ್ ಅವರೇ.
ಹ್ಞೂ
ನಾನು ಸೀಮಾ ಉಪಾಧ್ಯೆ, ರಾಜರಾಜೇಶ್ವರಿ ನಗರದ ಪ್ರೆಸ್ಟೀಜ್ ಬಾಗಮನೆ ಟೆಂಪಲ್ ಬೆಲ್ಸಲ್ಲಿ ವಾಸವಾಗಿದ್ದೇನೆ.
ಹ್ಞೂ ವಾಸವಾಗಿದ್ದೀರಿ. ಓಕೆ.
ಹಾಗೆ ನಾನು ಯೋಗ ತರಬೇತಿಯನ್ನು ಮಾಡಿ ನಡೆಸ್ತೇನೆ,
ಹ್ಞೂ ಹಾಂ, ಕ್ಲಾಸ್ಗಳು ನಡೆಸ್ತಾ ಇದ್ದೀರಿ.
ಯೋಗ ಕ್ಲಾಸ್ಗಳನ್ನು ನಡೆಸ್ತೇನೆ.
ಹ್ಞೂ ಹ್ಞೂ
ಹಾಗೆ ನಮ್ಮ ಸೀಮಾ ಯೋಗ ಸ್ಟುಡಿಯೋ ಅನ್ನುವಂಥ ಒಂದು ನನ್ನದೇ ಆದಂಥ ಯೋಗ ತರಬೇತಿ ಕೇಂದ್ರ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ನಾನು ಆನ್ಲೈನು ನಡೆಸ್ತೀನಿ, ಹಾಗೆ ಆಫ್ಲೈನು ಕೂಡ ಕ್ಲಾಸ್ಗಳನ್ನು ನಡೆಸ್ತೀನಿ.
ಹ್ಞೂ ನಡೆಸ್ತಾ ಇರ್ತೀರ. ಓಕೆ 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 ಹ್ಞೂ
ಹಾಗೆ ಇಲ್ಲಿ ನಾನು ಹೆಚ್ಚಿಗೆ ಒತ್ತು ಕೊಡೋದು ಅಂದರೆ ನಮ್ಮ ಹಿರಿಯ ಮಹಿಳೆಯರಿಗೆ.
ಹ್ಞೂ
ಯಾಕಂತಂದರೆ ಸಾಕಷ್ಟು ನಮ್ಮ ಯೋಗ ಕೇಂದ್ರಗಳಿವೆ, ಹಾಗೆ ಜಿಮ್ ಇದೆ, ತರಬೇತಿಗಳಿವೆ. ಆದರೆ ನಮ್ಮ ಹಿರಿಯರಿಗೆ ಸಾಮಾನ್ಯವಾಗಿ ಐವತ್ತು ವರ್ಷ ಆದಮೇಲೆ, ಹಾಂ ಭಾಳ ಮುಖ್ಯ.
ಹ್ಞೂ ಭಾಳ ಮುಖ್ಯ.
ನಮ್ಮಲ್ಲೇನಿರುತ್ತೆ, ಐವತ್ತು ಐವತ್ತು ವರ್ಷ ಆದಮೇಲೆ ಅಯ್ಯೋ ನಾವೇನು ಮಾಡೋಕ್ಕಾಗಲ್ಲ, ಹಾಂ ಆಮೇಲೆ ಮೆನೋಪಾಸ್ ಚಾಲು ಆಗುತ್ತೆ, ಮನೆಯಲ್ಲಿ ಜವಾಬ್ದಾರಿಗಳು ಸ್ವಲ್ಪ ಮುಗೀತಾ ಬರುತ್ತೆ, ಹಾಗೆ ನಮಗೆ ವಯಸ್ಸು ಆಗ್ತಾ ಬರುತ್ತೆ.
ವಯಸ್ಸಾಗೋಯ್ತು. ಹ್ಞೂ
ಹಾಗಾಗಿ ನಾವೇನು ನಾನೇನು ಮಾಡ್ತಾ ಇರೋದಂದರೆ ಅವರ ಹೆಚ್ಚು ಅವರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸ್ತಾ ಅವರಿಗೆ ತರಬೇತಿಯನ್ನು ನೀಡ್ತಾ ಇದ್ದೇನೆ.
ಗಮನವನ್ನು ಹರಿಸ್ತಾ ಇದ್ದೀರಿ. ಓಕೆ, ತುಂಬ ಸಂತೋಷ. ನಾವು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬರೋಣ. ಹಾಂ, ತಮಗೆ ಮೊದಲನೇ ಪ್ರಶ್ನೆ ಅಷ್ಟಾಂಗ ಯೋಗದಲ್ಲಿ ಅರ್ಧಕಟಿ ಚಕ್ರಾಸನ ವಿವರಿಸಿರಿ ಮತ್ತು ಪ್ರಯೋಜನ ತಿಳಿಸಿ.
ಖಂಡಿತ.
ಅರ್ಧಕಟಿ ಚಕ್ರಾಸನ ವಿವರಿಸಿ ಮತ್ತು ಪ್ರಯೋಜನ ತಿಳಿಸಿ.
ಓ ತುಂಬ ಸಂತೋಷ ಆಯಿತು.
ಓಕೆ.
ಯಾಕಂದರೆ ನಮಗೆ ನಿಂತು ಮಾಡುವಂಥ, ಹೆಚ್ಚಾಗಿ ನಿಂತು ಮಾಡುವಂಥ ಆಸನಗಳು ತುಂಬ ಲಾಭ ಕೊಡ್ತವೆ.
ಹ್ಞೂ
ಅರ್ಧ ಕಟಿ ಚಕ್ರಾಸನ, ನಾವು ಲಂಬವಾಗಿ ನಿಂತ್ಕೋಬೇಕು, ಹಾಗೆ ಬಲಗೈಯನ್ನು ಮೇಲೆ ಮಾಡಬೇಕು, ಎಡಗೈಯನ್ನು ನಮ್ಮ ಕಾಲಿನಿಗೆ ಕೆಳಗಡೆ ಅಂಟಿಸ್ಕೋಬೇಕು, ಹಾಗೆ ಮತ್ತೆ ನಮ್ಮ ಬಲಗೈಯನ್ನು ನಮ್ಮ ಎಡಕ್ಕೆ ವಾಲಿಸ್ಬೇಕು, ಎಡಕ್ಕೆ ವಾಲಿಸ್ಬೇಕು.
ಹ್ಞೂ ಹ್ಞೂ ಬಲಗೈಯನ್ನು ಎಡಕ್ಕೆ ವಾಲಿಸಬೇಕು.
ಇದೇ ರೀತಿ ಮತ್ತೆ ನಾವು ವಿರುದ್ಧ ದಿಕ್ಕಿನಲ್ಲಿ ಹಾಗೆ ಲಂಬ ನಿಂತ್ಕೋಬೇಕು, ಎಡಗೈಯನ್ನು ಮೇಲಕ್ಕೆ ಎತ್ತಬೇಕು, ಹಾಗೆ ನಮ್ಮ ಬಲಗೈಯನ್ನು ಮತ್ತೆ ನಮ್ಮ ಸೊಂಟದ ಕೆಳಗೆ ಕಾಲಿಗೆ ಅಂಟಿಸ್ಕೋಬೇಕು, ಮತ್ತೆ ಎಡಗೈಯನ್ನು ನಮ್ಮ ಬಲಗಡೆ ವಾಲಿಸ್ಬೇಕು.
ಹ್ಞೂ ಮಾಡಬೇಕು. ಹ್ಞೂ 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 ಹ್ಞೂ
ಇದಕ್ಕೆ ನಾವು ಅರ್ಧ ಕಟಿ ಚಕ್ರಾಸನ ಅಂತ ಹೇಳ್ತೀವಿ.
ಚಕ್ರಾಸನ ಅಂತ ಹೇಳ್ತೀರಿ. ಇದರ ಪ್ರಯೋಜನ ಒಂಚೂರು ಹೇಳ್ಬಿಡಿ.
ಓ ತುಂಬ ಪ್ರಯೋಜನ ಆಗತ್ತೆ.
ಹಾಂ ಹ್ಞೂ ಹ್ಞೂ ಓ ಹ್ಞೂ ಭುಜಗಳು.
ಏನಪ್ಪ ಅಂದರೆ ನಮ್ಮ ಪಕ್ಕೆಗಳು ಸದೃಢ ಆಗತ್ತೆ, ಹಾಗೆ ನಮ್ಮ ಭುಜ, ಕೈಗಳಿಗೆ, ಸ್ನಾಯುಗಳಿಗೆ ನಾವು ಪಕ್ಕಕ್ಕೆ ವಾಲೋದ್ರಿಂದ ತುಂಬಾ ನಮ್ಮ ಕೆಳಗಿನ ಭಾಗ, ಸೊಂಟದ ಭಾಗಕ್ಕೆ ಹೆಚ್ಚು ಶಕ್ತಿ ಬರುತ್ತೆ, ಮತ್ತು ಪ್ರಯೋಜನ ಕೂಡ ಆಗತ್ತೆ.
ಹ್ಞೂ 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 ಪ್ರಯೋಜನ ಆಗತ್ತೆ. ಹೌದು, ಆಗತ್ತೆ. ಆ, ಇನ್ನೊಂದು ಬಾರಿ ಹೇಳ್ಬಿಡ್ತೀನಿ. ಅರ್ಧಕಟಿ ಚಕ್ರಾಸನ ವಿವರಿಸಿ ಮತ್ತು ಪ್ರಯೋಜನ ತಿಳಿಸಿ ಅಂದಾಗ ಇವ್ರು ಹೇಳಿದರು, ನಿಂತು ಮಾಡುವ ಆಸನ ಇದು. ಬಲ ಕೈಯಲ್ಲಿ ಕೈ ಕೈಯನ್ನು ಮೇಲೆತ್ತಿ ಎಡಗೈಯನ್ನು ನೇರವಾಗಿ ಕಾಲಿಗೆ ಅಂಟಿಸಿ ನಿಧಾನವಾಗಿ ಬೆನ್ನೆಲುಬಿನಿಗೆ ತಕ್ಕಂತೆ ಎಡಕ್ಕೆ ವಾಲಬೇಕು. ಹಾಗೆ ಅದೇ ರೀತಿ ನಂತರದಲ್ಲಿ ಎಡಗೈಯಿಂದ ಮಾಡಬೇಕು. ಇದರಿಂದ ಬೆನ್ನೆಲುಬನ್ನು ನಮ್ಮ ಕಾರ್ಯಕ್ಕೆ ತಕ್ಕಂತೆ ವಾಲಿಸುವುದು ಸುಲಭವಾಗುವುದು, ದೇಹದ ಚಲನೆ ಸರಾಗವಾಗುವುದು. ಇವರು ವಿಶೇಷವಾಗಿ ಯೋಗದ ಟೀಚರೇ ಇರೋದ್ರಿಂದ ನೀಟಾಗಿ ಅದನ್ನು ವರ್ಣನೆ ಮಾಡಿ ಹೇಳಿದ್ದಾರೆ. ಎಲ್ಲರೂ ಖಂಡಿತ ಇದನ್ನು ಫಾಲೋ ಮಾಡಿ, ನಿಮಗೆ ಲಾಭ ಆಗುತ್ತೆ. ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಅಮ್ಮ ತಮಗೆ, ತಾಡಾಸನದ ಪ್ರಯೋಜನವನ್ನು ತಿಳಿಸಿ. ಓನ್ಲಿ ಪ್ರಯೋಜನ, ತಾಡಾಸನದ ಪ್ರಯೋಜನವನ್ನು ತಿಳಿಸಿ.
ಹ್ಞೂ ಓಕೆ, ತಾಡಾಸನ ಕೂಡ ನಿಂತು ಮಾಡುವಂಥದ್ದೇ.
ಹಾಂ.
ಇದು ಪರ್ವತದಂತೆ ಸ್ಥಿರ, ನಮ್ಮಲ್ಲಿ ಸ್ಥಿರತೆಯನ್ನು ಉಂಟು ಮಾಡುತ್ತೆ.
ಹ್ಞೂ
ಹಾಗೆ ನಮ್ಮ ಇಡೀ ಶರೀರ ಸ್ಥಿರದಿಂದ ಸಮತೋಲವನ್ನು ಕಾಯ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಮ್ಮ ಪೂರ್ತಿ ಸ್ನಾಯುಗಳು ಸದೃಢ ಆಗತ್ತೆ.
ಹ್ಞೂ
ಜೊತೆಗೆ ಚಿಕ್ಕ ಮಕ್ಕಳಿಗೆ ಎತ್ತರಕ್ಕೆ ಬೆಳೀಲಿಕ್ಕೆ, ಯಾವ ಮಕ್ಕಳಿಗೆ ಅಂದರೆ ಕೆಲವೊಮ್ಮೆ ಏನಾಗುತ್ತೆ, ಮಕ್ಕಳು ಹೈಟ್ ಆಗ್ತಾ ಇರಲ್ಲ.
ಅನುಕೂಲ ಆಗತ್ತೆ. ಓಕೆ. ಹ್ಞೂ ಹೌದು,
ಹಾಗೆ ಈ ತಾಡಾಸನ ಮಾಡಿಸೋದ್ರಿಂದ ಮಕ್ಕಳು ಹೈಟ್ ಬ ಆಗತ್ತಾರೆ.
ಹೈಟ್ ಆಗ್ತಾರೆ. ಹ್ಞೂ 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 ಹ್ಞೂ
ಮತ್ತು ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಾಗತ್ತೆ.
ಓಕೆ. ಹ್ಞೂ
ಹಾಗಾಗಿ ತಾಡಾಸನ ಪೂರ್ತಿ ನಮ್ಮ ಇಡೀ ಶರೀರಕ್ಕೆ ತುಂಬಾ ಅನುಕೂಲವನ್ನು ಒದಗಿಸುತ್ತೆ.
ಹ್ಞೂ ಅದು ಎಲ್ಲ ಏಜ್ನವರು ಮಾಡಬೇಕು ಮಾಡ್ಬೋದು.
ಎಲ್ಲರೂ ಮಾಡ್ಬೋದು. ಇದು ತುಂಬ ಸರಳ, ಕೂತ್ಕೊಳ್ಬೇಕಾಗಿಲ್ಲ, ನಿಂತೇ ಮಾಡ್ತೀರಾ.
ಓಕೆ. ಹ್ಞೂ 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 ಮಾಡ್ತಕ್ಕಂಥದ್ದು.
ಹಾಗಾಗಿ ತುಂಬಾ ನಮಗೆ ಇದು ನಮ್ಮ ಶರೀರಕ್ಕೆ ಅನುಕೂಲವನ್ನು ಒದಗಿಸುತ್ತದೆ.
ಹೌದು. ಹ್ಞೂ ಸರಿಯಾದ ಉತ್ತರ. ತಾಡಾಸನದ ಪ್ರಯೋಜನವನ್ನು ವಿವರಿಸಿ ಅಂತ ಹೇಳಿದ್ದಕ್ಕೆ ಅವರು ಆ್ಯಸ್ ಯೂಶುವಲ್ ಟೀಚರು ಚೆನ್ನಾಗಿ ಹೇಳಿದ್ರು. ಯಾವುದೇ ಅಂಕು ಡೊಂಕಿಲ್ಲದೆ ಬಹಳ ಹೊತ್ತು ನಿಲ್ಲುವ ಅಭ್ಯಾಸ ಆಗುವುದು ಬೆಳೆಯುವ ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ ಇದರಿಂದ. ಅಂದರೆ ಯಾರು ಕೆಲವರು ಕುಳ್ಳಕ್ಕಿರ್ತಾರೆ, ಅವರು ಹೈಟ್ ಆಗ್ಬೋದು. ಮತ್ತು ಬೆನ್ನೆಲುಬುಗಳು ಸರಾಗವಾಗಿ ಚಲನೆ ಮಾಡುವುದರಿಂದ ದೇಹಕ್ಕೆ ಹೆಚ್ಚು ಚಲನತ್ವ ದೊರಕುವುದು. ಆಮೇಲೆ ಹೊಟ್ಟೆ ಬೊಜ್ಜು ಮತ್ತು ಹೊಟ್ಟೆ ಜೀರ್ಣ ಅಜೀರ್ಣ ಅದು ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಇದರಿಂದ ಸಾಲ್ವ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಖಂಡಿತ
ತಮಗೆ ಮೂರನೇ ಪ್ರಶ್ನೆ, ಚಿತ್ತಕ್ಕೆ ಇರುವ ಚಿತ್ತಕ್ಕೆ ಇರುವ ಐದು ವೃತ್ತಿಗಳನ್ನು ಹೇಳಿ. ಚಿತ್ತಕ್ಕೆ ಇರುವ ಐದು ವೃತ್ತಿಗಳನ್ನು ಹೇಳಿ.
ಪರಿಮಳ ಅವರೇ, ಈ ಚಿತ್ತ ಅನ್ನುವಂಥ ಒಂದು ಶಬ್ದ ಏನಿದೆ ಅಲ್ಲ, ನಮ್ಮ ಯೋಗಾಭ್ಯಾಸದಲ್ಲಿ ತುಂಬ ಮಹತ್ವದ್ದು.
ಹಾಂ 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 ಹ್ಞೂ
ಇದನ್ನೊಂದು ಗೆದ್ದು ಬಿಟ್ಟರೆ ನಾವು ಒಂದು ಸಮಾಧಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಹಾಗೆ ನಾವು ಒಂದು ಉನ್ನತ ಲೆವೆಲ್ಗೆ ಹೋಗಲಿಕ್ಕೆ ಸಾಧ್ಯ ಆಗತ್ತೆ.
ಹೌದೌದು. ಹ್ಞೂ
ಹಾಗೆ ಚಿತ್ತವೃತ್ತಿಗಳು, ಯಾಕಂದರೆ ಚಿತ್ತವೃತ್ತಿಗಳನ್ನು ನಾವು ಗೆಲ್ಲಬೇಕಾದ್ರೆ ಇವು ಯಾವ್ಯಾವಪ್ಪ ಅಂತಂದರೆ ಯಾವ್ದ್ಯಾವ್ದನ್ನು ಗೆಲ್ಲಬೇಕು ಅದನ್ನು ಫಸ್ಟ್ ನಾವು ಮೊದಲೇ ನಾವು ತಿಳ್ಕೊಳ್ಳೇಬೇಕು.
ಹ್ಞೂ ಹ್ಞೂ ಯಾವುದನ್ನು ಗೆಲ್ಲಬೇಕು ನಾವು? ಹ್ಞೂ ಹ್ಞೂ ಹ್ಞೂ
ಅಜ್ಞಾನ, ಸಿಟ್ಟು, ಸ್ವಾರ್ಥ, ರಾಗ, ಭಯ ಇವುಗಳನ್ನೆಲ್ಲ ನಾವು ಯೋಗಾಭ್ಯಾಸ ಮಾಡೋದ್ರಿಂದ ಗೆಲ್ತೀವಿ.
ಹ್ಮ್ ಹ್ಮ್
ಈ ಚಿತ್ತವೃತ್ತಿಗಳು, ಇವಕ್ಕೆ ನಾವು ಚಿತ್ತವೃತ್ತಿಗಳು ಅಂತ ಹೇಳ್ತೀವಿ.
ಸರಿಯಾದ ಉತ್ತರ. ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ ಇವರು. ಪ್ರತಿ ಒಂದು ಪ್ರಶ್ನೆಗೆ ಉತ್ತರಗಳನ್ನ ತಮ್ಮದೇ ಆದ ಒಂದು ರೀತಿಯಲ್ಲಿ, ಏನಂದ್ರೆ ತಾವು ಮಾಡುವಂಥ ಮಾಡಿಸುವಂಥ ಕ್ರಮಗಳನ್ನ, ಅದರಿಂದ ಆಗೋ ಲಾಭಗಳನ್ನ ಎಲ್ಲ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಚಿತ್ತ ಬಹಳ, ಮನಸ್ಸು ಮನಸ್ಸು ನಂತರ ಚಿತ್ತ, ಅದು ನಿಲ್ಲೋದು ಬಹಳ ಕಷ್ಟ. ಅದಕ್ಕೆ ಇದಕ್ಕೆ ಬಿಡಬೇಕಾದಂಥ ಏನು ಮುಖ್ಯವಾದ ನಾವು ಬಿಡಬೇಕಾದಂಥ ವಸ್ತುಗಳು ಅಂದ್ರೇನು ಇಲ್ಲಿ ನಮಗಾಗೋ ಪ್ರಾಬ್ಲಮ್ಗಳು ಅಜ್ಞಾನ, ಜ್ಞಾನ ಇಲ್ಲದೆ ಇರೋಣ ಅದೊಂದು, ಸ್ವಾರ್ಥ, ರಾಗ, ಸಿಟ್ಟು ಮತ್ತು ಭಯ, ಇವನು ಬಿಡಬೇಕು ಅಂತ ಹೇಳಿದರು. ಸರಿಯಾದ ಉತ್ತರ. ಇನ್ನು ಅದಕ್ಕೆ ಹೇಳ್ತಾರೆ ದಾಸರು ಹೇಳ್ತಾರೆ, ಎನ್ನ ಮನದ ಡೊಂಕ ತಿದ್ದಿಸೋ ಶ್ರೀನಿವಾಸ, ಎನ್ನ ಮನದ ಡೊಂಕ ತಿದ್ದಿಸೋ, ಎನ್ನ ಮನದ ಡೊಂಕ ತಿದ್ದಿಸಿ ನಿನ್ನ ದಾಸನಾದ ಮೇಲೆ ಇನ್ನು ಸಂಶಯವೇಕೆ ಕೃಷ್ಣ, ನಿನ್ನ ದಾಸರೊಳಗೆ ಸೇರಿಸೋ, ಎನ್ನ ಮನದ ಡೊಂಕ ತಿದ್ದಿಸೋ. ಉದಯವಾದರೆ ಊಟದ ಚಿಂತೆ, ಅದರ ಮೇಲೆ ಭೋಗದ ಚಿಂತೆ. ಅಂದ್ರೆ ನಮ್ಗೆ ಏನಿರುತ್ತೆ ಅಂದ್ರೆ ಅದೇ ಈ ಚಿಂತೆ ಬಿಡಬೇಕು, ಇದು ಬಿಡ್ಬೇಕು. ಯಾಕೆ ಬಿಡಬೇಕು ಅಂತಂದ್ರೆ ಬರೀ ಅದರಲ್ಲೇ ಇದ್ದು ಬಿಡ್ತೀವಿ. ದಿನ ಬೆಳಗಾದರೆ ನಾವು ಅದೇ ಕಾರ್ಯಕ್ರಮದಲ್ಲೇ ಇರ್ತೀವಿ. ಅದರಿಂದ ಅದನ್ನೆಲ್ಲ ನಿಧಾನಕ್ಕೆ ನಾವು ವೈರಾಗ್ಯವನ್ನು ತಂದುಕೊಂಡು, ಅಂದ್ರೆ ಏನು ಮಾಡೋ ಕೆಲಸಗಳಲ್ಲಿ ಮಾಡಬೇಕು ನಾವು, ಅದರ ಫಲ ಏನಿರುತ್ತೆ ಅದರಲ್ಲಿ ವೈರಾಗ್ಯ ತಗೊಳ್ರಿ ಅಂದ್ರೆ ನಿಮಗೆ ಆನಂದ ತಾನೇ ಸಿಗ್ತದೆ ಅಂತ ಇಲ್ಲಿ ಹೇಳ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆಯ ಪ್ರಶ್ನೆ ತಮಗೆ. ಅನಾಹತ ಅನಾಹತದ ಅಷ್ಟದಳ ಕಮಲ ಕರ್ಣಿಕಾ ಮೂಲದಲ್ಲಿ ಎಷ್ಟು ಕೇಸರಗಳು ಇರುತ್ತವೆ? ಅಹ ಅನಾಹತದ ಅಷ್ಟದಳ ಕಮಲ ಕರ್ಣಿಕೆಯಲ್ಲಿ ಕರ್ಣಿಕೆಯ ಮೂಲದಲ್ಲಿ ಎಷ್ಟು ಕೇಸರಗಳು ಇರುತ್ತವೆ?
ಅನಾಹತ ಕರ್ಣಿಕದ ಕೇಸರದ ಮೂಲಗಳಲ್ಲಿ ಮೂವತ್ತೆರಡು ಕೇಸರಗಳು ಇರ್ತವೆ.
ಹಾ ಹಾ ಕೇಸರಗಳು ಇರ್ತವೆ. ಸರಿಯಾದ ಉತ್ತರ. ಅದು ಅನಾಹತದ ಶುದ್ಧ ಧ್ವನಿಯ ಕೇಳಿ ಕೇಳಿ ನಲಿ ಮನವೇ ಅಂತ ಇದರಲ್ಲಿ ಸ್ವಲ್ಪ ನಿಮ್ಮ ಒಂದು ವಾಣಿಯಲ್ಲಿ ಹೇಳ್ತಾರೆ. ದಾಸವಾಣಿಯಲ್ಲಿ ಹೇಳೋದು ಇದನ್ನೆಲ್ಲಾನು ಏನಂತಂದರೆ ಹೆಚ್ಚಿಗೆ ನೆನಪಿರ್ತದೆ ಅಲ್ವಾ? ಈಗ ಅನಾಹತದ ಅಷ್ಟದಳ ಕಮಲಾಕರ್ಣಿಕೆಯಲ್ಲಿ ಮೂಲದಲ್ಲಿ ಎಷ್ಟು ಕೇಸರಗಳು ಇರುತ್ತವೆ ಅಂದರೆ ಮೂವತ್ತೆರಡು ಕೇಸರಗಳು ಇರುತ್ತೆ. ಸರಿಯಾದ ಉತ್ತರ.
ತಾವು ಸ್ಪೆಷಲ್ಲಾಗಿ ಇವತ್ತಿನ ಒಂದು ಈ ಒಂದು ಅಷ್ಟಾಂಗ ಯೋಗದ ಒಂದು ಎಪಿಸೋಡಲ್ಲಿ ತಾವು ಸ್ವತಃ ಟೀಚರ್ ಇದ್ದು ಅದನ್ನೆಲ್ಲ ಹೇಳಿಕೊಟ್ಟು ಎಷ್ಟು ವರ್ಷದಿಂದ ತಾವು ಹೇಳ್ಕೊಡ್ತಾ ಇದ್ದೀರಿ?
ನಾನು ಮುಂಚೆಯಿಂದನೂ ನಾನು ಈ ಒಂದು ರಂಗ ಅಂದರೆ ಯೋಗಾಭ್ಯಾಸ ಇರ್ಬೋದು ಅಥವಾ ನಮ್ಮ ಈ ಆಟ ಓಟಗಳಲ್ಲಿ ಮೊದಲಿನಿಂದನೂ ನಾನು ತುಂಬ ನಮ್ಮ ಚಿಕ್ಕವಳಿದ್ದಾಗಿಂದನೂ ಅದರಲ್ಲಿ ನಾನು ತೊಡಗ್ತಾ ಬಂದಿದ್ದೀನಿ.
ಹ್ಞೂ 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 ಆ ರೀತಿ ಹಾಂ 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 ಮಾಡ್ಕೊಂಡು ಬಂದಿದ್ದೀರಾ, ರೂಢಿಸ್ಕೊಂಡು ಬಂದಿದ್ದೀರಾ.
ಹದಿನೈದು ವರ್ಷದಿಂದ ನಾನು ಯೋಗಾಭ್ಯಾಸವನ್ನು ನಾನು ಮಾಡ್ತಾನೇ ಇದ್ದೀನಿ.
ಹ್ಞೂ ಓಕೆ.
ಹಾಗೆ ಈಗ ನಾನು ಒಂದು ಐದು ವರ್ಷದಿಂದ ನಾನು ನಮ್ಮ ಈ ಒಂದು ಯೋಗ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಿ ಎಲ್ರಿಗೂ ಯೋಗಾಭ್ಯಾಸವನ್ನು ಕಲಿಸ್ತಾ ಬಂದಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈ ಯೋಗಾಭ್ಯಾಸದ ಜೊತೆ ಜೊತೆಗೆ ನಮ್ಮ ಎಲ್ಲರ ಆರೋಗ್ಯವೇ ಭಾಗ್ಯ ಅನ್ನುವಂಥ ಒಂದು ವೇದ ವಾಕ್ಯದೊಂದಿಗೆ, ತತ್ವದೊಂದಿಗೆ ನಾವು ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಮಹಿಳೆಯರ ಒಂದು ಆರೋಗ್ಯ ವೃದ್ಧಿಸ್ಲಿ, ಅವರೂ ಕೂಡ ಎಲ್ಲರಂತೆ.
ಹ್ಞೂ ತತ್ವ. ಹ್ಞೂ ಹೌದೌದು. ಹ್ಞೂ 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 ಹ್ಞೂ
ನಾನು ಒಂದೇ ಹೇಳೋದು, ಯಾವಾಗಲೂ ನಗ್ನಗ್ತಾ ಇರಿ, ಯಾವಾಗಲೂ ನಿಮ್ಮ ಅಂದರೆ ನಮ್ಮ ಮ
ಚೆನ್ನಾಗಿರಲಿ. ಹೌದು, ಸಕಲ ರೋಗಗಳ ನಿವಾರಣೆ ಅಂತ ನಗ್ನಗ್ತಾ ಇರೋದು.
ಹೌದು, ಮಂದಹಾಸ ಅಂತ ಹೇಳ್ತೀವಿ, ಸ್ಮೈಲ್ ಆನ್ your face ಅಂತ ಹೇಳ್ತೀವಿ, ಮಂದಹಾಸ ಅಂತ ಹೇಳ್ತೀವಿ.
ಹ್ಞೂ ಮಂದಹಾಸ. ಹ್ಞೂ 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 ಹೌದು ಹೌದೌದು.
ಯಾವಾಗೂ ನಮ್ಮ ಮುಗುಳ್ ನಗೆಯಿಂದ ನಾವು ಏನು ಬೇಕಾದ್ರೂ ಗೆಲ್ಬೋದು.
ಹ್ಞೂ
ಅದೇ ರೀತಿ ನಾವು ಪ್ರತಿನಿತ್ಯ ಒಂದು ತಾಸು ಯೋಗಾಭ್ಯಾಸ ಹಾಂ ಯೋಗಾಭ್ಯಾಸ ಮಾಡೋದ್ರಿಂದ ಸಕಲ ರೋಗಗಳು ನಿವಾರಣೆ ಆಗ್ತವೆ.
ಹ್ಞೂ ಇದಕ್ಕಾಗಿ ತೆಗೆದಿಡಬೇಕು ಅಂತ ತಾವು ಹೇಳ್ತಾ ಇದ್ದೀರಿ. ಹಾಂ ಹೌದು ಹೌದೌದು.
ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳನ್ನು ಕಳೆದು ಬಂದಂಥ ಈ ಶರೀರ ತಾನು.
ಹಾಂ, ದಾಟಿ ಬಂದ ಈ ಶರೀರ. ಓಕೆ, ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಅನೇಕ ವಿಷಯಗಳನ್ನು ಹೇಳಿ ಎಲ್ರಿಗೂ ಏನು ವೀಕ್ಷಕರಿಗೂ ಸಂತೋಷ ಆಗಿರುತ್ತೆ, ನಮಗೂ ಸಂತೋಷ ಆಗಿದೆ.
ಹಾಂ
ವಿದ್ಯಾಲಯದಿಂದ ತಮಗೆ ಅನಂತ ಅನಂತ ಧನ್ಯವಾದಗಳು.
ಹಾಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನೀವು ಇಲ್ಲಿ ಬಂದು ನಮ್ಮೊಂದಿಗೆ ನಡೆಸ್ಕೊಟ್ಟದ್ದಕ್ಕಾಗಿ ಹಾಗೆ ಶ್ರೀಮತಿ ಡಾಕ್ಟರ್ ಪರಿಮಳ ಪರಶುರಾಮ್ ಹಾಗೂ ಶ್ರೀ ಪರಶುರಾಮ್ ಬೆಟಗೇರಿಯವರಿಗೂ ಕೂಡ ನಮ್ಮ ಸೀಮಾ ಯೋಗ ಸ್ಟುಡಿಯೋದೊಂದಿಗೆ ಧನ್ಯವಾದಗಳು.
ನಮಸ್ಕಾರಗಳು.
ನಮಸ್ಕಾರ.